Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ಮಾನ್ವಿ ತಾಲೂಕಿನಾದ್ಯಂತ ಸಿರವಾರ ಒಳಗೊಂಡು ಅಕ್ರಮ ಮದ್ಯ ಮಾರಾಟದ್ದು ಬಹಳಷ್ಟು ಪ್ರಕರಣಗಳು ಕಂಡು ಬರ್ತಾ ಇದ್ವು. ಅಲ್ಲೆಲ್ಲೆಲ್ಲೆಲ್ಲಿ ಬಹಳಷ್ಟು ಬಹಳಷ್ಟು ಅಂದ್ರೆಗಿನ ಏನಂತ ಹೇಳಿದ್ರೆ ಇವತ್ತು ಎಲ್ಲಿ ಹೋದ್ರು ಕೂಡ ಇದನ್ನ ತಡೆಗಟ್ಟುವಲ್ಲಿ ಅಧಿಕಾರಿಗಳು ವಿಫಲರಾಗ್ಯಾರ ವಿಫಲರಾಗ್ಯಾರ ಎಂಬ ಮಾತುಗಳು ಕೇಳಿ ಬರ್ತಾ ಇದ್ವು ಕಳೆದ ಎರಡು ವರ್ಷಗಳಿಂದ. ಆ ಒಂದು ಎರಡು ವರ್ಷಗಳ ಕಳೆದ ನೂತನವಾಗಿ ಅಧಿಕಾರ ವಹಿಸಿಕೊಂಡ ನಂತರ ಯಮನೂರು ಯಮನೂರಪ್ಪ ಹೊಸಮನಿ ಸಾಹೇಬರು ಸಾಹೇಬರು ಇವತ್ತು ಅಬಕಾರಿ ಇನ್ಸ್ಪೆಕ್ಟರ್ ಅವರು ಅವರು ಎರಡ್ ಸಾವಿರ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೂ ಅಧಿಕಾರ ವಹಿಸ್ಕೊಂಡ ನಂತರ ಸುಮಾರು ಏನಂದ್ರೆ ಇಂಥ ಪ್ರಕರಣಗಳ ಬೆನ್ನು ಬೆನ್ನಿಂದ ಬಿದ್ದು ಅನೇಕ ಯಾರಾದರೂ ಒಂದು ದೂರು ಕೊಟ್ಟಿರ್ಬೋದು, ಕರೆ ಮಾಡಿದ್ರ ಮುಖಾಂತರ ಆಗಿರ್ಬೋದು, ಸಾರ್ವಜನಿಕರು ಏನು ಎಲ್ಲೆಲ್ಲಿ ಈ ಥರ ಈ ಥರ ಮದ್ಯದ ಅಂಗಡಿಯಲ್ಲಿ ಅಲ್ಲಾರು ಈ ಥರ ಎಲ್ಲ ಏನು ಅಕ್ರಮ ಮದ್ಯ ಮಾರಾಟ ಆಗುತ್ತದೆ ಅಂತ ಹೇಳ್ದಂಗೆಲ್ಲ ಅವರು ತಕ್ಷಣ ಪ್ರತಿಕ್ರಿಯಿಸಿ ಇಲ್ಲಿವರೆಗೂ ಸರ್ಕಾರಕ್ಕೆ ಏನಂತ ಹೇಳಿದ್ರೆ ಅಂಥವ್ರ ಮೇಲೆಲ್ಲ ದಂಡ ವಿಧಿಸಿ ಇವತ್ತಿನ ದಿನ ಈ ಇಪ್ಪತ್ತೊಂಬತ್ತು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗಳು ದಂಡದ ರೂಪದಲ್ಲಿ ಏನಂತಂದ್ರೆ ಸರ್ಕಾರಕ್ಕೆ ಇವತ್ತು ಆದಾಯ ತಂದಿರ್ತಾರೆ.
ಇಪ್ಪತ್ತೊಂಬತ್ತು ಲಕ್ಷ ಮೂವತ್ತು ಸಾವಿರ
ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಇವತ್ತು ಆದಾಯ ಜೊತೆಗೇನೆ ಇವತ್ತು ವಾಹನಗಳು ಮೂವತ್ತೆರಡು ವಾಹನಗಳು ಕೂಡ ಅವರು ಸೀಜ್ ಮಾಡಿದ್ದಾರೆ.
ಸೀಸ್ ಮಾಡ್ಯಾರ.
ಈ ಈ ಹಿಂದೆ ಹಲವಾರು ಟಿವಿ ಮಾಧ್ಯಮದಲ್ಲಿ ಕೂಡ ಬರ್ತಾ ಇತ್ತು ಮಾನ್ವಿಯಲ್ಲಿ ಈ ತರ ವಿಪರೀತ ಯಾ ವ್ಯಾಪಕವಾಗಿ ಅಕ್ರಮ ಮದ್ಯ ಮಾರಾಟ ಹೆಚ್ಚಾಗ್ತಾ ಇದೆ ಅಂತೇಳಿ. ಅಂಥದ್ದು ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇಂಥ ಒಂದು ದಕ್ಷ ಅಧಿಕಾರಿಗಳು ನಮ್ಗೆ ಬೇಕಾಗಿತ್ತು. ಇಂಥ ಒಂದು ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಯಮನೂರು ಅಬಕಾರಿ ಇನ್ಸ್ಪೆಕ್ಟರ್ ಸಾಹೇಬರು ಬಂದಾಗ್ಲಿದ್ದ ಏನಂತ ಹೇಳಿದ್ರೆ ಬಹಳಷ್ಟು ಇಲ್ಲಿ ಅಬಕಾರಿ ಇಲಾಖೆಯಲ್ಲಿ ಬದಲಾವಣೆಗಳು ಆಗಿದ್ವಿ. ಅದೇ ರೀತಿ ಈ ಒಂದು ಅಕ್ರಮ ಯಾರು ಮಾಡ್ತಾ ಇದ್ರು ಅವರಲ್ಲಿ ನಡಕ ಕೂಡ ಸೃಷ್ಟಿಯಾಗಿದೆ. ಅಂತ ಅಧಿಕಾರಿಗಳು ನಮಗೆ ಬೇಕಾಗಿತ್ತು. ಅವರು ಒಂದು ದಕ್ಷ ಅಧಿಕಾರ ವಹಿಸ್ಕೊಂಡ ನಂತರ ಇವತ್ತಿನ ದಿನ ಏನವರು ಕರ್ತವ್ಯ ಏನಂತಂದ್ರೆ ಪ್ರಾಮಾಣಿಕವಾಗಿ ಕೆಲ್ ಕರ್ತವ್ಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತೇನಂದ್ರೆ ಕರ್ನಾಟಕ ರಕ್ಷಣಾ ಜನಪರ ಬಣ ಅವ್ರಿಗೆ ಬೆಂಬಲವಾಗಿರ್ತೀವಿ. ಇಂಥ ಅಧಿಕಾರಿಗಳು ನಮ್ಮ ಮಾನ್ವಿಗೆ ಇಲಾಖೆಗಳಿಗೆ ಇಂಥ ಅಧಿಕಾರಿಗಳು ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ.
ಅಬಕಾರಿ ಅಧಿಕಾರಿಗಳು ಒಂದು ಮಾನ್ವಿ ತಾಲೂಕಿಗೆ ಒಂದು ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಅಬಕಾರಿ ಅಧಿಕಾರಿ ಅಂದ್ರೆ ಒಂದು ನಿಷ್ಠಾವಂತ ಅಧಿಕಾರಿ ಅಂತ ಹೇಳ್ಬೋದು. ಮಾನ್ವಿ ತಾಲೂಕಿನಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ಮೂವತ್ತು ಸಾವಿರ ಆದಾಯನ ಸರ್ಕಾರಕ್ಕೆ ಒಂದು ತಂದು ಕೊಟ್ಟಿದ್ದಾರೆ. ಯಾಕಂತಂದ್ರೆ ಇದು ಮಾನ್ವಿ ತಾಲೂಕಿನ ಒಂದು ಒಂದು ಡ್ರಿಂಕಿನ ವ್ಯವಸ್ಥೆ ಮಾನ್ವಿ ತಾಲೂಕಿನ ಎಲ್ಲಿ ಬೇಕಲ್ಲಿ ಎಲ್ಲಿ ಬೇಕಲ್ಲೇ ಒಂದು ಎಲ್ಲಿ ಬೇಕಲ್ಲಿ ಮಾನ್ವಿ ತಾಲೂಕಿನಲ್ಲಿ ಯಾಕಂತ ಇದು ಹೇಳ್ಬೋದು ಅಂದ್ರೆ ಎಲ್ಲಿ ಬೇಕಲ್ಲಿ ಮದ್ಯ ಮಾರಾಟ ಆಗುತ್ತಾರೆ. ಯಾಕಂದ್ರೆ ಇಂಥ ಕಡಿವಾಣ ಹಾಕದಂತ ವ್ಯಕ್ತಿ ಇದು ಆಬ್ಕಾರಿ ಆಬ್ಕಾರಿ ಅಧಿಕಾರಿಗಳು ಒಂದು ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಡೀ ಮಾನ್ವಿ ತಾಲೂಕಿನಲ್ಲಿ ಎಲ್ಲಿ ಬೇಕಲ್ಲಿ ಮದ್ಯ ಮಾರಾಟ ಆಗ್ತಾ ಇದೆ. ಅದು ಯಾವುದೇ ಇಲ್ಲಿ ನೋಡ್ಬೋದು, ಎಲ್ಲಿ ಬೇಕಲ್ಲಿ ರೋಡ್ ರೋಡ್ మీద ಮದ್ಯ ಮಾರಾಟ ಆಗ್ತದೆ. ಯಾಕಂದ್ರೆ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಅಂತ ಹೇಳ್ಬೋದು. ಸರ್ಕಾರಕ್ಕೆ ಮೂವತ್ ಮೂವತ್ತೊಂಬತ್ತು ಲಕ್ಷ ಮೂ.
ಯಮನೂರ್ ಹೊಸಮನಿ ಅವರು ಒಂದು ಸರ್ಕಾರಕ್ಕೆ ಒಂದು ಆಧಾರ ತಂದು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಮಾನ್ವಿ ತಾಲೂಕಿನ ಇಂಥ ವ್ಯಕ್ತಿ ಮೂವತ್ತೆರಡು ಗಾಡಿಯನ್ನ ಸೀಜ್ ಮಾಡಿದ್ದಾರೆ. ಯಾಕಂದ್ರೆ ಇಂಥ ಇಂಥ ಕಡಿವಾಣ ಹಾಕಿದ್ರೇನೆ ನಾಳೆ ನಮ್ಮ ಮಾನ್ವಿ ತಾಲೂಕು ಒಂದು ಒಳ್ಳೆ ಅಭಿಪ್ರಾಯ ಅಂತ ಹೇಳ್ಬೋದು. ಯಾಕಂದ್ರೆ ಈ ಮದ್ಯ ಮಾರಾಟನ ತಡೆಗಟ್ಟಿಸ್ಬೇಕು ಇನ್ನ. ಯಾಕಂದ್ರೆ ಜನರಿಗೆ ಒಂದು ಒಳ್ಳೇದಂತ ಇಡ್ಬೇಕು. ಆದರೆ ಈ ಜನ ಎಲ್ಲ ಕುಡಿದು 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 ಜೀವನ ಎಲ್ಲ ಹಾಳು ಮಾಡ್ಕೊಂತಿದ್ದಾರೆ. ಯಾಕಂದ್ರೆ ತನ್ನ ಫ್ಯಾಮ್ಲಿಗೆ ನೋಡ್ಕೊಂತ ಅವಶ್ಯಕತೆ ಇರೋದಿಲ್ಲ ಅವರಿಗೆ. ಯಾಕಂದ್ರೆ ಎಲ್ಲಿ ಬೇಕಲ್ಲಿ ಮದ್ಯ ಮಾರಾಟ ಅಂದ್ರೆ ರೋಡಿಗೆ ಜನರಿಗೆ ನೋಡಕ್ಕೆ ಏನು ಅಸಹ್ಯ ಅಂತದೆ. ಯಾಕಂದ್ರೆ ಎಲ್ಲಿ ಇಂಥ ಯಮನೂರ್ ಹೊಸಮನಿಯವರು ದಕ್ಷ ಅಧಿಕಾರಿ ಅಂತ ಕೆಲಸ ಮಾಡ್ತಾ ಇದ್ದಾರೆ, ಇಂಥ ಒಳ್ಳೆ ವ್ಯಕ್ತಿ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಳ್ಳೆ ವ್ಯಕ್ತಿಯನ್ನ ನಮ್ಮ ಮಾನ್ವಿ ತಾಲೂಕಿಗೆ ಒಂದು ಹೆಸರುವಂತ ವ್ಯಕ್ತಿ ಅಂತ ಹೇಳ್ಬೋದು.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.